ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ವಿಜಯನಗರಜಿಲ್ಲೆ ಕೂಡ್ಲಿಗಿ ತಾಲೂಕು ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ರವರಿಂದ ವಿವಿಧ ಕಾರ್ಯಕ್ರಮಗಳಿಗೆ ಚಾಲನೆ ಹಾಗೂ ಹಲವಾರು ಸಮಸ್ಯೆಗಳಿಗೆ ಸ್ಪಂದಿಸುವುದರೊಂದಿಗೆ ವೃತ್ತಿಯಲ್ಲಿ ವೈದ್ಯರಾಗಿರುವ ಅವರು ಅನೇಕ ಜನರ ಆರೋಗ್ಯದ ಕುರಿತು ವಿಚಾರಿಸಿ ಸ್ಥಳದಲ್ಲೇ ಪರಿಹಾರವನ್ನು ಸೂಚಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಊರಿನ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ಉಪಸ್ಥಿತರಿದ್ದು ಶಾಸಕರ ಕಾರ್ಯವೈಖರಿಯ ಕ- ಕುರಿತು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. Online T V desk bureau Salman.
Okay sir.
ನೀವು ಕೊಡಿ. ಹಾ, ಒಂದು ವಾರದೊಳಗೆ ಈ ಮಲ್ಲಿಕಾರ್ಜುನ ಎಲ್ಲ ಹೊಸ ತೆಗ್ಸಿರ್ತಾರೆ.
ಇವು ಸರ್ ಗುತ್ತಿಗೆದಾರ ಮಲ್ಲಿಕಾರ್ಜುನ ಗೌಡ ಸರ್, ಇದು ಮಾಡೋದು.
ಕಾಂಟ್ರಾಕ್ಟ್.
ಕಾಂಟ್ರಾಕ್ಟ್ ಮಲ್ಲಿಕಾರ್ಜುನ.
ಸರಿ, ಹೋದಮ್ಮ.
ಅವ್ರು ಮಾಡ್ಬಿಡ್ತಾರೆ ನೀವು.
ಎಷ್ಟು ಜನ ಮಕ್ಕಳಿದ್ದಾರೆ? ತಿನ್ಬೇಕು, ಬಿಸಾಕ್ಬಾರ್ದು. ಹಾ? ಎಲ್ಲ ಮೊಟ್ಟೆ ತಿಂತಾ ಇದ್ದೀರಾ? ಎಷ್ಟು ಜನ ಮಕ್ಕಳು ಇರೋದು?
ಸರ್, ನಿಮ್ಮ ಹದಿನಾರು ಮಕ್ಕಳು ಸರ್.
ಹದಿನಾರು ಮಕ್ಕಳಿದ್ದಾರೆ.
ಒಂದಿಬ್ಬರಿಗೆ ಜ್ವರ ಬಂದಿದೆ ಅಂತೆ, ಬಂದಿಲ್ಲ ಸರ್.
ಮಕ್ಕಳ ಸಂಖ್ಯೆ ಕಡಿಮೆ ಆಗಿದೆ.
ಪಾಪ್ಯುಲೇಷನ್ ಕಡಿಮೆ ಇದೆ.
ಎಷ್ಟು ಮನೆ ಇದಾವೆ ಇಲ್ಲಿ?
ಎಂಬತ್ತೊಂಬತ್ತು.
ಆಯ್ತು, ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆ ನೋಡ್ಕೊಂಡು ಹೋಗಿ ಅಷ್ಟೇ. ಹ್ಞೂ, ಸ್ವಲ್ಪ ರಿಪೇರಿ ಆಗ್ಬೇಕು.
ಸರ್,
ಹಾಂ
ಎಲ್ಲ.
ಇದು ಮೊನ್ನೆ ಸರ್ ಮಕ್ಕಳಿಗೆ ಕುತ್ಕೊಂಡಿದ್ದಾರೆ, ಮಳೆ ಬರ್ತಿತ್ತಲ್ಲ ಸರ್, ಟೆಬ್ಬ ಬಿಟ್ಬಿಡ್ಸಲ್ಲ ಸದ್ಯ ಸೆಂಟ್ರಿಗೆ ಬಿತ್ತು, ಮಕ್ಕಳು ತಲೆ ಮೇಲೆ ಬೀಳಲ್ಲಪ್ಪ ಅಂತ ಅವತ್ತೇ ತಿರ್ಗಾ.
ಲ್ಯಾಂಡರ್ ಲ್ಯಾಂಡರ್ ಮೇಲೆ ಕೊಟ್ಟದ್ದು ನೋಡಿ ಸರ್.
ಎಲ್ಲ ಫುಡ್ ಎಲ್ಲ ಸ್ಟಾಕ್ ಎಲ್ಲ ಇದೆನಾ? ಹಾ, ಏನ್ ತೊಂದರೆ ಏನಿಲ್ಲ. ಹದಿನಾರು ಮಕ್ಕಳಲ್ವಾ? ಬಾಯ್ ಮಕ್ಕಳೇ. ಕೂರ್ಸ್ಕೊ, ಕೂತ್ಕೊಳ್ಳಮ್ಮ. ಒಂದು ರೈಟ್ ರೌಂಡ್ ಹೊಡ್ದು
ಏ, ಅವ್ನು ಇಲ್ಲಿ ಬಿಸಾಕ್, ನೀ ಕುಂತ ನೋಡ್ಸಮ್ಮ, ಅವ್ನು ತೆಗೆದು ಬಿಸಾಕಮ್ಮ.
ಕೂತ್ಕೊಳ್ಳಮ್ಮ. ಒಂದ್ ಪೆಟ್ರೋಲ್ ಹಾಕ್ಸ್ತೀವಿ, ಕೂತ್ಕ.
ಅಲ್ಲ ಸರ್, ಒಂದು ಪೆಟ್ರೋಲ್ ಟೋಕನ್ ಕೊಡ್ತೀರಲ್ಲ ಸರ್ ನೀವು? ಹೇಳಿದ್ರೆ ಇವ್ನು ಒಪ್ಪಂಗಿಲ್ಲ.
ಮನೆ ಕೊಡಿಸ್ತೀರಾ? ಗಾಡಿ ಕೊಡ್ತೀವಿ ಸ್ವಲ್ಪ.
ಹಾಕಿದೀವಿ ಸರ್, ಇವ್ರಿಗೂ ಹಾಕಿದೀವಿ, ಮೊನ್ನೆ ಅಪ್ರೂವಲ್ ಆಗಿಲ್ಲ.
ಹಾ ಹಾ, ರೈಟ್ ಹೊಡಿ. ಮ್ಯಾನೇಜರ್ ಹತ್ರ ಕೊಡು. ಹಾ, ಯಾವ ಪ್ಲೇಸ್ಗೆ ಆಯ್ತಾ? ಆಪರೇಷನ್ ಸೇರ್ಸ್ತೀನಲ್ಲ, ಆಪರೇಷನ್ ಮಾಡಿಸ್ಕೋಬೇಕಮ್ಮ.
ಬರ್ಕೊಂಡಿದ್ದೀವಿ. ಬರ್ಕೊಂಡು.